ನಮ್ಮ ಭಾರತದಲ್ಲಿ ಅತಿ ಹೆಚ್ಚು ಆ್ಯಪಲ್ ಬೆಳೆಯೋ ಸ್ಟೇಟ್ ಅಂದರೆ ಯಾವ್ದು ಹೇಳಿ? ಕರೆಕ್ಟು, ಕಾಶ್ಮೀರೇ. ಹಾಗಾದರೆ ವಾಲ್ನಟ್ಟು? It's Kashmir again. ನಮಸ್ಕಾರ ಎಲ್ಲರಿಗೂ, ನಾನು ನಿಮ್ಮ ಕನ್ನಡತಿ ಶ್ವೇತಾ. ಇವತ್ತು ನಾನು ಕಾಶ್ಮೀರಿನ ಫೇಮಸ್ ವಾಲ್ನಟ್ ಫಡ್ಜ್ ತಿನ್ನೋಕ್ಕೆ ಒಂದು ಬೇಕ್ರಿಗೆ ಬಂದಿದ್ದೀನಿ. ಕಾಶ್ಮೀರಲ್ಲಿ ನೀವು ಎಲ್ಲಿ ಹೋದ್ರೂ ಬೇಕ್ರಿಗಳಂತೂ ನೋಡೇ ನೋಡ್ತೀರಾ. ತುಂಬ ವೆರೈಟಿ ಆಫ್ ಬ್ರೆಡ್ಡು, ಬನ್ನು ಮತ್ತು ಕುಕೀಸ್ ಮಾಡಿರ್ತಾರೆ. ನಾನಿಲ್ಲಿ ಫಸ್ಟು ವಾಲ್ನಟ್ ಫಡ್ಜ್ನ ಟ್ರೈ ಮಾಡಿದೆ, ತುಂಬಾ ಟೇಸ್ಟಿಯಾಗಿತ್ತು. ನೀವು ಶ್ರೀನಗರ್ಗೆ ಹೋದರೆ ಇದನ್ನು ಮಾತ್ರ ತಿನ್ನೋದನ್ನು ಮರಿಬೇಡಿ. ಇನ್ನು ನೆಕ್ಸ್ಟು ಕೊಕೊನಟ್ ಬಿಸ್ಕೆಟು, ಇದು ಕೂಡ ತುಂಬ ಚೆನ್ನಾಗಿರುತ್ತೆ. ಹೊರಗಡೆಯಿಂದ ಕ್ರಂಚಿ ಇರುತ್ತೆ, ಒಳಗಡೆ ಗೂಯಿ ಗೂಯಿ ಇರುತ್ತೆ. ಅದಾದಮೇಲೆ ಇದು ನೋಡಿ, ಶೀರ್ ಮಾಲ್ ಅಂತಾರೆ. ಇದು ಶ್ರೀನಗರದು ಲೋಕಲ್ ಬ್ರೆಡ್. ಟೇಸ್ಟು ಸೇಮ್ bread ಇದ್ದಂಗೆ ಸಪ್ಪೆ ಇರುತ್ತೆ. ಇದನ್ನ ಟೀ ಜೊತೆ, ಬಟರು, ಜಾಮ್ ಜೊತೆ ತಿಂತಾರೆ. ಬರೀ ಬ್ರೆಡ್ಡಲ್ಲೇ 12 ವೆರೈಟಿ ಆಫ್ ಬ್ರೆಡ್ಗಳನ್ನ ಮಾಡ್ತಾರಂತವ್ರು. ಇನ್ನು ರೋಲ್ಸು, ಚಾಕ್ಲೇಟ್ ಫಜ್ಜು, ಕುಕೀಸಲ್ಲಿ ತುಂಬ ವೆರೈಟಿ ಸಿಗುತ್ತೆ. ನೀವು ಅಲ್ಲೇ ಸ್ವಲ್ಪ ಟೇಸ್ಟ್ ಮಾಡಿ ಪ್ಯಾಕ್ ಮಾಡಿಸ್ಕೊಂಡು ತೊಗೊಂಡು ಬರ್ಬೋದು. ಕಾಶ್ಮೀರಲ್ಲಿ ಡ್ರೈ ಫ್ರೂಟ್ಸು ಕೂಡ ತುಂಬ ಬೆಳೀತಾರೆ. ಅದಕ್ಕೆ ನೀವು ಕುಕೀಸಲ್ಲೂ ಡ್ರೈ ಫ್ರೂಟ್ಸ್ನ ನೋಡ್ಬೋದು. ನಿಮಗೆ ವಿಡಿಯೋ ಇಷ್ಟ ಆಗಿದ್ರೆ ಫಾಲೋ ಮಾಡೋದನ್ನ ಮರಿಬೇಡಿ.